2 ವರ್ಷಗಳಿಂದ ColorsKannada ವಾಹಿನಿಯಲ್ಲಿ ಮಿಂಚ್ತಾ ಇದ್ದಂತಹ ಸೀರಿಯಲ್ ಲಕ್ಷ್ಮೀ ಬಾರಮ್ಮ ಒಂದು ಒಳ್ಳೆ ಕ್ಲೈಮ್ಯಾಕ್ಸ್ನೊಂದಿಗೆ ಅಂತ್ಯವಾಗಿದೆ. ಸೊ ಈಗ ಅದೇ ಸಮಯ ಅಂದ್ರೆ 7:30ಕ್ಕೆ ಮುದ್ದುಸೊಸೆ ತನ್ನ ಟೆಲಿಕಾಸ್ಟ್ನ ಆರಂಭಿಸಿದೆ. ಸೊ ಈ ಹಿಂದೆ ಬಿಗ್ ಬಾಸ್ನಲ್ಲಿ ಕಾಣಿಸ್ಕೊಂಡಿದ್ದಂತಹ Trivikram ಅವರು ಯಾವ ಸಿನಿಮಾ ಅಥವಾ ಯಾವ ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ತಾರೆ ಅಂತಿದ್ದ ಅವರ ಅಭಿಮಾನಿಗಳ ಪ್ರಶ್ನೆಗೆ ಈಗಾಗಲೇ ಉತ್ತರ ಕೂಡ ಸಿಕ್ಕಿದೆ. ಆದ್ರೆ ಈ ಸೀರಿಯಲ್ ಅವರು ಒಪ್ಕೊಂಡಿದ್ಯಾಕೆ, ಮುದ್ದು ಸೊಸೆಯಲ್ಲಿ ಯಾವ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ, ಆ ಕುರಿತಾಗಿ ಗ್ಯಾರಂಟಿ ನ್ಯೂಸ್ನ ರಿಪೋರ್ಟರ್ ಚಂದನಾ ಜೊತೆ ಮಾತಾಡಿದ್ದಾರೆ. Check this out.
Bigg Boss Kannada ಸೀಸನ್ನ 11ರ runner up ಆಗಿದ್ದ Trivikram ಈಗ ಸೀರಿಯಲ್ ಪ್ರಪಂಚಕ್ಕೆ ವಾಪಸ್ಸಾಗಿದ್ದಾರೆ. ಕಲರ್ಸ್ ಕನ್ನಡದ ಹೊಸ ಸೀರಿಯಲ್ ಮುದ್ದು ಸೊಸೆಯ ಹೀರೋ ಆಗಿ Trivikram ಕಮ್ ಬ್ಯಾಕ್ ಮಾಡಿದ್ದಾರೆ. ಹೈಸ್ಕೂಲ್ನಲ್ಲಿ ಓದ್ತಾ ಇರೋ ಹುಡುಗಿಯೊಬ್ಳನ್ನ ಹತ್ತೂರ ಯಜಮಾನನಂತಿರೋ ವ್ಯಕ್ತಿಯೊಬ್ಬ ತನ್ನ ಮಗನಿಗೆ ಮದುವೆ ಮಾಡಿಸ್ತಾನೆ. ಈ ಅಪ್ಪ ಹೇಳಿದ್ದೇ ವೇದವಾಕ್ಯ ಅಂತ ನಂಬಿರೋ ಮಗ Bhadregowda ರ ಪಾತ್ರದಲ್ಲಿ Trivikram ನಟಿಸ್ತಾ ಇದ್ರೆ, ಹೈಸ್ಕೂಲ್ ಹುಡುಗಿ ಪಾತ್ರದಲ್ಲಿ ಪ್ರತಿಮಾ ಠಾಕೂರ್ ನಟಿಸ್ತಾ ಇದ್ದಾರೆ. ಇನ್ಮುಂದೆ ColorsKannada ವಾಹಿನಿಯಲ್ಲಿ ನಿತ್ಯವೂ ಸಂಜೆ 7:30ಕ್ಕೆ ಮುದ್ದು ಸೊಸೆ ಸೀರಿಯಲ್ ಟೆಲಿಕಾಸ್ಟ್ ಆಗ್ತಾ ಇದೆ. ಪಕ್ಕಾ ಮಂಡ್ಯ ಗೌಡ Bhadregowda ನ ಪಾತ್ರದಲ್ಲಿ ನಟಿಸ್ತಾ ಇರೋ Trivikram ಅಪ್ಪ ತೋರಿಸೋಕ್ಕೂ ಮೊದಲೇ ಮಗನಿಗೆ ಇಷ್ಟವಾಗೋ ಹುಡುಗಿಯನ್ನ Bhadregowda ಮದುವೆ ಆಗ್ತಾರಾ? ಅಸಲಿಗೆ ಈ ಸೀರಿಯಲ್ ಕಥೆ ಏನು? ಹೊಸ ಸೀರಿಯಲ್ನ ಅನುಭವ ಹೇಗಿತ್ತು? ಎಲ್ಲದರ ಕುರಿತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಾರೆ.
ನಾವಿವತ್ತು ಮುದ್ದು ಸೊಸೆಯ ಹೀರೋ ಆಗಿರುವಂತಹ Bhadregowda ರ ಹತ್ರ ಇದ್ದೀವಿ. ಅವ್ರು ಸ್ವಲ್ಪ ನೋಡೋಕ್ಕೆ ಫುಲ್ ಖದರ್ರಾಗಿ ಕಾಣಿಸ್ತಾ ಇದ್ದಾರೆ, ಮೈ ತುಂಬ ಚಿನ್ನ ಹಾಕೊಂಡಿದ್ದಾರೆ. ಬನ್ನಿ ಮಾತಾಡ್ಸೋಣ, ಎಷ್ಟು ಬಂಗಾರ ಹಾಕೊಂಡಿದ್ದಾರೆ, ಅದ್ರಲ್ಲಿ ನಮ್ಗೆ ಏನಾದ್ರು ಒಂದು ಸ್ವಲ್ಪ ಕೊಡ್ತಾರಾ ಅಂತ.
ಮ್ಯಾಮ್, ಇದು ಯಾವುದೂ ಒರಿಜಿನಲ್ ಅಲ್ಲ. ಯಾರು ಜನ ಗೊತ್ತಾದವ್ರು ಕಿತ್ಕೊಂಡು ಹೋಗಿ ಬಂದ್ಬಿಟ್ಟರು. ಅದು ಒರಿಜಿನಲ್ ಅಲ್ಲ, ಎಲ್ಲ ಸೆಟ್ಟಿಂದು.
ಏನಾದ್ರು ಒಂದು ಸ್ವಲ್ಪ ಹಾಕೊಂಡಿದ್ರೆ ನಾನು ಇಸ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ ಸರ್.
ಡೆಫಿನೆಟ್ಲಿ ಒರಿಜಿನಲ್ ಆಗಿದ್ರೆ ನಾನೇ ಕೊಟ್ಟು ಕಳಿಸ್ತಾ ಇದ್ದೆ, ಒರಿಜಿನಲ್ ಅಲ್ಲ.
ಈಗ Bhadregowda ರಾಗಿ ಕಾಣಿಸ್ಕೊಳ್ತಿದ್ದೀರಾ, ಫುಲ್ಲು ಗತ್ತು, ಆ ಮಂಡ್ಯ ಸ್ಲ್ಯಾಂಗು ನೋಡಿದ್ರೆ ಇವರು ಸುಮಾರು ವರ್ಷದಿಂದ ಮಂಡ್ಯದವ್ರೇನೋ ಅನ್ಸೋ ಒಂದು ಅಷ್ಟು ಆತ್ಮೀಯತೆ ಬೆಳೆಸ್ಕೊಂಡ್ಬಿಟ್ಟಿದ್ದೀರಾ ಲ್ಯಾಂಗ್ವೇಜ್. ಒಂದು ಹಂಗೆ ಡೈಲಾಗ್ ಹೇಳಿ ಮಂಡ್ಯದಲ್ಲಿ.
ಸಿ, ಒಂದು ಏನಂತಂದರೆ, we are an actor, so we act well. <laughs> So ನನ್ನಂತವನಾದರೆ I copy well.
So ಹಾಗಾದ್ರೆ ಯಾರನ್ನ ಕಾಪಿ ಮಾಡಿದ್ರಿ?
ಸಿ, ಟೋಟಲಿ ಫ್ರೆಂಡ್ಸ್ಗಳನ್ನೇ ಕಾಪಿ ಮಾಡೋಕ್ಕಾಗೋದು. ಇದನ್ನು ಯಾವುದೋ ಸಿನಿಮಾ ನೋಡೋ, ಇನ್ನೊಂದೇ ಸಿನಿಮಾ ನೋಡಿ ಸ್ಲ್ಯಾಂಗ್ ಕಲಿತೀವಿ ಅಂತಂದರೆ ದೊಡ್ಡ ಮೂರ್ಖತನ ಅದು. ಸಿನಿಮಾ ನೋಡಿ ಒಂದಷ್ಟು ಏನು ಬೇಕೋ ಅಷ್ಟನ್ನು ಮಾತ್ರ ಕಲಿಬೋದು. ಸ್ಲ್ಯಾಂಗ್ಸ್ ಎಲ್ಲ ಫ್ರೆಂಡ್ಸಿಂದನೇ ಕಲಿಯೋಕ್ಕಾಗೋದು. ನನ್ನ ಮಂಡ್ಯದ ಫ್ರೆಂಡ್ಸ್ಗಳು ಏನಿದ್ದಾರೆ ಅವ್ರ ಹತ್ರ ಮಾತಾಡಿ ಮಾತಾಡಿ ಓಲಾ ಬಾಲ, ಏನು ಮಾಡ್ತಿದ್ದಲ್ಲ, ಏ ಬಡದಿದೆ, ಸೊ ಇದೆಲ್ಲ ಅವರು ರೆಗ್ಯುಲರಾಗಿ ಯೂಸ್ ಮಾಡೋ ಅಂಥ ವರ್ಡ್ಸ್ಗಳು. ನನ್ನ ಹತ್ರ ಫೋನಲ್ಲಿ ಮಾತಾಡಬೇಕಾದ್ರೆ ಒಂದಷ್ಟು ಮಾಡ್ತಾರೆ. ಸೊ ಅವರಿಂದ ಕಲಿತಂಥದ್ದು ಅದು.
ಈಗ ಫುಲ್ ಹಾಗಾದ್ರೆ ಈಸಿ ಆಯ್ತು ನಿಮ್ಗೆ ಭಾಷೆ ಅಂತ ಬಂದಾಗ.
ಅಂದರೆ I am trying to, ಅಂದರೆ ಪ್ರಯತ್ನ ಪಡ್ತಾ ಇದ್ದೀನಿ. ಒಂದು ನೀವು ಹಂಗೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದು ಒಂದು 60% ಹತ್ರ ಹತ್ರ ಇದ್ದೀನಿ. ತುಂಬ ಜನ ಫ್ರೆಂಡ್ಸ್ ಹೇಳ್ತಾರೆ ಇನ್ನೂ ಇನ್ನೂ ಬೇಕು ಇನ್ನೂ ಬೇಕು ಅಂತ, because they are typical Mandyan. So ಅಲ್ಲಿ ಅವ್ರು ನೋಡಿ ಕಲ್ತಿರೋದಿದೆ, ಮಾಡ್ತಾಯಿದ್ದೀನಿ, ನೋಡ್ತಾ ನೋಡೋಣ.
ಈಗ Bhadregowda ರಿಗೆ ಒಂದು ಹುಡುಗಿ ಮೇಲೆ ಲವ್ ಆಗಿದೆ. ಇನ್ನು ಮೈನರು ಅಂದ್ರೆ 17.5 ವರ್ಷ, ಇನ್ನೊಂದು ಸ್ವಲ್ಪ ಆಗ್ಬೇಕು 18 ಆಗೋದಿಕ್ಕೆ. ಸೊ ಹೇಗೆ ಆ ಪ್ರೀತಿ ಆಯ್ತು ನಿಮ್ಗೆ ಅಂತ?
ಸಿ, Bhadregowda ಂಗೆ ನೋಡ್ದ ಇಷ್ಟ ಆಯಿತು. ಅಲ್ಲಿವರೆಗೂ ಹುಡುಗಿನ ಹುಡುಕ್ತಾಯಿದ್ರು, ಅಜ್ಜಿ ಊರಿಗೆ ಬಂದಿದ್ದ ಅಲ್ಲ ತಾತನ ಊರಿಗೆ ಬಂದಿದ್ದ. ಒಂದು ನೋಟೆಡ್ ಫೇಸ್, ಅಂದರೆ ತುಂಬ ಇಷ್ಟ ಆಗಂಥ ಫೇಸ್, ಮುದ್ದು ಮುದ್ದಾದ ಹುಡುಗಿ. ಆ ಸ್ಕೂಲ್ ಹುಡುಗಿನೇ ಅಂತಲೂ ಗೊತ್ತಿಲ್ಲದಲ್ಲೇ ಇರೋಂಥ ಮುಗ್ಧ ನೋಡಿ ಇಷ್ಟ ಆಯಿತು. ಅದನ್ನು ತೊಗೊಂಡೋಗಿ ಅಪ್ಪಂಗೆ ಹೇಳ್ದ, ಅಪ್ಪನೂ ಒಪ್ಕೊಂಡ್ರು. ಸೊ ಈಗ ಅಲ್ಲಿ ಮದುವೆ ಅಂತ ಬಂತು. ಆಮೇಲೆ ಗೊತ್ತಾಗಿದ್ದು ನನಗೆ ಅದು 17.5, 18, 21ಕ್ಕೆ ಮದುವೆ ಆಗಬೇಕು ಅಂತೆಲ್ಲ. So that is how serial runs ಅಷ್ಟೇ.
ಈಗ ಮದ್ವೆ ನಿಂತೋಯ್ತು ಕೂಡ, ಅದೆಷ್ಟು ಬೇಜಾರಾಯ್ತು ನಿಮ್ಗೆ?
ಮ್ಯಾಮ್, ಅದೆಲ್ಲ ಟ್ರೈಲರ್ ಕಟ್ ಮಾಡಿರೋದು, ಇನ್ನೂ ಸೀನ್ಸೇ ಮಾಡಿಲ್ಲ. ಅದೇನು ಸೀನ್ಸ್ ಅಂತಲೂ ನನಗೂ ಗೊತ್ತಿಲ್ಲ. ಆ್ಯಂಡ್ ಇಷ್ಟು ಎಪಿಸೋಡ್ಸ್ ಅಂತ ಮಾಡಿದ್ದಾರೆ, ಅಂದರೆ ಒಂದು 6-7 ಅಂದ್ಕೊತೀನಿ ಅಷ್ಟೇ ಆಗಿರೋದು. ಇನ್ನೂ
ಎಷ್ಟು ದಿನ ಶೂಟಿಂಗ್ ಆಯ್ತು?
ಸಿ, ಇನಿಷಿಯಲ್ ಡೇಸಲ್ಲಿ ತುಂಬ ಕಡಿಮೆ ಸೀನ್ಸ್ ಮಾಡ್ತಾರೆ, because ಕ್ಯಾರೆಕ್ಟರ್ನ ಕೂರ್ಸೋದಕ್ಕೋಸ್ಕರ ಆ್ಯಂಡ್ ಕ್ಯಾರೆಕ್ಟರ್ ನಮಗೆ ಒಗ್ಗೋದಕ್ಕೋಸ್ಕರ, ಆ ಲ್ಯಾಂಗ್ವೇಜ್ ಕೂರ್ಸೋದಕ್ಕೋಸ್ಕರ. ಇನ್ನೂ ನಮಗೊಂದು 6-7, 2.5 ತಿಂಗಳಿಂದ ನಾವು ಒಂದು 6-7 ಎಪಿಸೋಡ್ಸ್ ಮಾಡಿರ್ಬೋದು ಅಷ್ಟೇ. ಸೊ ನಾವು ತೊಗೊಂಡಿರೋ ಟೈಮ್ ನೋಡಿದ್ರೆ ಒಂದು 50 ಎಪಿಸೋಡ್ ಮಾಡೋರಷ್ಟು ಟೈಮ್ ತೊಗೊಂಡಿದ್ದೀವಿ. ಬಟ್ ಅಷ್ಟು ಟೈಮ್ ಹಿಡಿಯುತ್ತೆ ಒಂದು ಪಾತ್ರವಾಗಿ ನೀವು ಕೂರಬೇಕಾದ್ರೆ. ಇನ್ನು ಹೋಗ್ತಾ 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 ಅದು ಫಾಸ್ಟ್ ಆಗುತ್ತೆ ಅಷ್ಟೇ. ಅದೇ ನಾನು ಹೇಳಿದ್ದು, ಇನ್ನೂ 50-60% ಅಷ್ಟೇ ನಾನು ಕೂತಿರೋದು. ಇನ್ನೂ ಆ ಲ್ಯಾಂಗ್ವೇಜ್ ನಂದು ಆಗಬೇಕು, ಟೋಟಲ್ ಮಂಡ್ಯ ಹುಡುಗ ಅನ್ಸ್ಕೊಬೇಕು ಅಂತ ಟೋಟಲ್ ಇನ್ನೂ ತುಂಬ ಕಷ್ಟ ಇದೆ. ಬಟ್ ನಡೀತಾ ಇದೆ ಪ್ರೋಸೆಸ್.
ಈಗ ಫುಲ್ ನೀವು ಅವರಿಗೆ ಡೈಲಾಗ್ ಎಲ್ಲ ಹಾಕಿದ್ದೀರಾ, Vidya ಅವರಿಗೆ ನೀನೇ ನನ್ನ ಹೆಂಡತಿ ಅಂತೆಲ್ಲ ಹೇಳಿದ್ದೀರಾ, ಅಂದ್ರೆ ಅಷ್ಟು ಇಷ್ಟ ಪಡ್ತಾ ಇದ್ದೀರಾ. ಈಗ ಏನೆಲ್ಲ ಪ್ರಯತ್ನ ಪಡ್ತಾ ಇದ್ದೀರಾ ಮತ್ತೆ ಅವ್ರನ್ನ ಮದ್ವೆ ಆಗಕ್ಕೆ?
ಇಲ್ಲ, ಎಪಿಸೋಡ್ಸೇ ಬಂದಿಲ್ಲ.
ಅಂದ್ರೆ ಯಾವ ತರ ಪ್ರಿಪ್ರೇಷನ್ಸ್ ಹೋಗ್ಲಿ ಈ ತರ ಮಾಡ್ಬೋದು ಅಂತ
ಹ್ಞೂ ಹ್ಞೂ ಆ ಥರದ್ದೆಲ್ಲ ಏನಿಲ್ಲ. ನೀವು ಒಳ್ಳೆ ಸೊ ಬಂತ ಅದಕ್ಕೆ ಏನು ಬೇಕು, ಸೊ ಡೈರೆಕ್ಟರ್ ಇಷ್ಟು ಮಾಡು ಅಂತಂದರೆ ಅಷ್ಟು ಮಾಡಿಬಿಟ್ಟು ಸುಮ್ಮನೆ ಬರೋಣ. ಎಕ್ಸ್ಟ್ರಾ ಎಲ್ಲ ಯೋಚನೆ ಮಾಡಲ್ಲ ನಾನು, ಯೋಚನೆ ಮಾಡೋದು ಇಲ್ಲ.
ಯೋಚನೆ ಮಾಡಿಲ್ಲ.
So I come with a white paper, ಅವ್ರು ಏನು ಬರೀತಾರೋ ಅದನ್ನು ಕಾಪಿ ಮಾಡ್ತೀನಿ, ಜಸ್ಟ್ ಗೋ. ನಾನು ಹೊಸದಾಗಿ ಅಂತ ನಾನೇನು ಕೊಡಲ್ಲ.
ಎಕ್ಸಾಮಲ್ಲೆಲ್ಲ ನಾವು
ಏನು ಡೈರೆಕ್ಟರ್ ಏನು ಕೇಳ್ತಾರೆ ಅಷ್ಟಕ್ಕೆ ಕ್ಲೀನಾಗಿ ಕರ್ವ್ ಮಾಡಿಬಿಟ್ಟು ಹೋಗೋದಷ್ಟೇ.
ಫಸ್ಟ್ ಬೆಂಚ್ ಸ್ಟೂಡೆಂಟ್ ಥರ.
No, not exactly. ಯಾಕೆ ಎಕ್ಸ್ಟ್ರಾ ಎಲ್ಲ ಯೋಚನೆ ಮಾಡಿ ತಲೆ ಕೆಡ್ಸ್ಕೋಬೇಕು? ನಿನಗೇನು ಬೇಕು ಅಂತ ನೀನು ಕೇಳಿದಾಗ ನಾನು ಅಷ್ಟು ಕೊಟ್ಬಿಟ್ರೆ ಮುಗ್ದೋಯ್ತಲ್ಲ. ಸೊ ಡೈರೆಕ್ಟರಿಗೆ ಗೊತ್ತಿರುತ್ತೆ ಈ ಪಾತ್ರ ಇಷ್ಟು ಮಾಡಿದ್ರೆ ಚೆನ್ನಾಗಾಗುತ್ತೆ, ಹಿಂಗೆ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ. ಸೊ ಅಷ್ಟನ್ನು ಅದ್ಭುತವಾಗಿ ಮಾಡಿ ಹೋದ್ರೆ ಮುಗೀತಂತಷ್ಟೆ.
ಓಕೆ ಸರ್, ಈಗ ನಿಮ್ಮ ತಂದೆ ಬಗ್ಗೆ ಹೇಳಿ, ನಿಮ್ಮ ಅವರ ಬಾಂಧವ್ಯದ ಬಗ್ಗೆ ಹೇಳಿ.
ಅಂದರೆ ಮುನಿಯಣ್ಣ ನನ್ನ ತುಂಬ ಅಂದರೆ ಹಿಂದೆಯಿಂದನೂ ನೋಡ್ಕೊಂಬಂದಿರೋ ಒಂದು ಸೀನಿಯರ್ ಆ್ಯಕ್ಟರ್. ಸೊ ಅವರಿಂದ ಕಲಿಯೋದು ತುಂಬ ಇದೆ ಆ್ಯಂಡ್ ಕಲ್ತಿರೋದು ತುಂಬ ಇದೆ. ಆ್ಯಂಡ್ ತುಂಬ ಸಹಜವಾಗಿ ನನ್ನ ಏಜಿನ್ಗೂ ಬೀಳ್ತಾರೆ, ಇನ್ನು ಪ್ರತಿಮಾ ಜೊತೆಗೂ ಅಷ್ಟೇ ಅನ್ಯೋನ್ಯವಾಗಿರ್ತಾರೆ. ಸೊ ಅಂಥ ಜಾವಿಯಲ್ ಮನುಷ್ಯ, ತುಂಬ ಅಂದರೆ ತುಂಬ ಜಾವಿಯಲ್ ಪರ್ಸನ್. ಆ್ಯಂಡ್ ಆ ಕ್ಯಾರೆಕ್ಟರ್ಗೆ ಹೇಳಿ ಮಾಡಿದಂಥ ಕ್ಯಾರೆಕ್ಟರ್ ಅದು. ಸೊ ತುಂಬ ಅದ್ಭುತವಾಗಿ ನಿಭಾಯಿಸ್ತಾ ಇದ್ದಾರೆ. It's too good ಅವ್ರ ಜೊತೆಗೆ ಮಾಡ್ತಾ ಇರೋದು.
ಈಗ ನಿಮ್ಮ ಕ್ಯಾರೆಕ್ಟರ್ನ ಅಂದರೆ Bhadregowda ರಿಗೆ ಇರುವಂತಹ ಗತ್ತು ಬಗ್ಗೆ, ಅಂದರೆ ಆ ಪಾತ್ರದ ಬಗ್ಗೆ ಹೇಗೆ ಅಪ್ರೋಚ್ ಆಯಿತು ಅಂತ ಹೇಳಿ, ಹಾಗೆ ಯಾವತ್ತಿಂದ ಏರಾಗ್ತಿದ್ದೀರಾ ಅಂತ ಹೇಳಿ, ಇಷ್ಟನ್ನು ಡೀಟೇಲ್ ಆಗಿ ಹೇಳ್ಬಿಡಿ.
ಸೊ ಅಂದರೆ ಈ ಪಾತ್ರ ನನಗೆ ಬಂದಿದ್ದು, ಸೊ ನನಗಿಲ್ಲಿ ಅನಿಸಿದ್ದು ಏನು ಗೊತ್ತಾ, ಏನೇ ಆಡಂಬರ ಇಲ್ಲ ಈ ಕ್ಯಾರೆಕ್ಟ್ರು. ಸೊ ಗತ್ತಿದೆ, ಗಾಂಭೀರ್ಯ ಇದೆ ಅಂತ ಏನೆಲ್ಲ ಹೇಳ್ತಾ ಇದ್ದಾರೆ. ತುಂಬ ಮೃದು ಸ್ವಭಾವದವನು, ತುಂಬ ಆರಾಮಾಗಿರೋ ಅಂಥ ಜೀವಿ. ನಗು ಬಂದಾಗ ನಗಾಡ್ತಾನೆ, ಒಬ್ಬ ಫ್ರೆಂಡ್ ಜೊತೆಗೆ ತುಂಬ ಕಾಮಿಡಿ ಮಾಡ್ತಾನೆ. ಆ್ಯಂಡ್ ಒಂದು ಹುಡುಗಿನ ನೋಡಿದಾಗ ಗೊತ್ತುಗುರು ಇಲ್ಲದವಳು ಒಂದು ತುಂಬ ಇಷ್ಟ ಆಗುತ್ತೆ ಅಂತ ಇಷ್ಟಪಡ್ತಾನೆ, ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಅಷ್ಟು ಮುಗ್ಧ. ಅದಾದಮೇಲೆ ಕೋಪ ಬಂದರೆ ಕೋಪ ಮಾಡ್ಕೋತಾನೆ. ಏನೂ ಇಲ್ಲ, ಒಬ್ಬ ನ್ಯೂಟ್ರಲ್ ಕ್ಯಾಂಡಿಡೇಟ್ ಏಜ್ ಆ್ಯಂಡ್ ದೊಡ್ಡ ಮನೆ ಅಂತ ಜಂಬ ಇಲ್ಲ, ಆ್ಯಂಡ್ ಕೆಳಗಿಳಿಬೇಕು ಅನ್ನೋ ಇದೇನಿಲ್ಲ. Is a very good character. So ಈ ಥರದ್ದೊಂದು ಪಾತ್ರ ಇಡೀ ಮನಸ್ಸಿಗೆಲ್ಲ ಕೂರುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ. ಅಂದರೆ ಏಪ್ರಿಲ್ 14ನೇ ತಾರೀಕಿಂದ ನಿಮ್ಮ ಮನೆಯಲ್ಲಿ ಅಂದರೆ ColorsKannada ಚಾನಲಲ್ಲಿ 7:30ಗೆ ಬರ್ತಾ ಇದೆ. ಎಲ್ಲರೂ ನೋಡಿ ಆನಂದಿಸಿ ಹಾರೈಸಿ ಅಂತ ಕೇಳ್ಕೊತೀನಿ.
ಏನೇ ಆದ್ರೂ ಗೌಡ್ರ ಮನೆ ಸೊಸೆ ನೀನೇಯ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.